ಕಸಬಾ ಹೋಬಳಿಯ ದೊಡ್ಡಗಂಜೂರು ಹಾಲು ಉತ್ಪಾದಕರ ಸಹಕಾರ ಸಂಘದ ಮುಂದಿನ 5 ವರ್ಷಗಳ ಅವಧಿಗೆ ನಡೆದಂತಹ ನಿರ್ದೇಶಕರ ಚುನಾವಣೆಯಲ್ಲಿ ಒಟ್ಟು 13 ನಿರ್ದೇಶಕರ ಸ್ಥಾನಗಳ ಪೈಕಿ ಉನ್ನತ ಶಿಕ್ಷಣ ಸಚಿವರಾದಂತಹ ಡಾಕ್ಟರ್ ಎಂಸಿ ಸುಧಾಕರ್ ಅವರ ಬೆಂಬಲಿಗರು ಒಟ್ಟು 13 ಮಂದಿ ನಿರ್ದೇಶಕರ ಸ್ಥಾನಕ್ಕೆ ಗೆಲುವನ್ನ ಸಾಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅಧ್ಯಕ್ಷರ ಸ್ಥಾನಕ್ಕೆ ಸಿ ನಾರಾಯಣಸ್ವಾಮಿ, ಉಪಾಧ್ಯಕ್ಷರ ಸ್ಥಾನಕ್ಕೆ ಶಿವಾನಂದ ನಾಮಪತ್ರವನ್ನ ಸಲ್ಲಿಸಿದ್ದು, ಬೇರೆ ಯಾವುದೇ ನಿರ್ದೇಶಕರು ನಾಮಪತ್ರವನ್ನ ಸಲ್ಲಿಸದೆ ಇರುವ ಕಾರಣ ಇಬ್ಬರನ್ನ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ ಅಂತ ಚುನಾವಣಾ ಅಧಿಕಾರಿ ವೆಂಕಟಾಚಲಪತಿ ಘೋಷಣೆ ಮಾಡಿದ್ದಾರೆ. ನಿರ್ದೇಶಕರಾದಂತಹ ಕೆಂಪರೆಡ್ಡಿ, ಎಸ್ ಮುನಿವೆಂಕಟರೆಡ್ಡಿ, ವೆಂಕಟರೆಡ್ಡಿ, ಶ್ರೀರಮಣರೆಡ್ಡಿ, ನಾಯಕಣ ಇನ್ನ ಶ್ರೀರಾಮರೆಡ್ಡಿ, ವಿ ಮುನಿರೆಡ್ಡಿ, ಚಂದ್ರಮ್ಮ, ರಮಾದೇವಿ, ಮೂರ್ತಿ ವೆಂಕಟಪ್ಪ ಇನ್ನ ಈ ವೇಳೆ ಈ ಒಂದು ಸಂದರ್ಭದಲ್ಲಿ ಉಪಸ್ಥಿತರಿರ್ತಾರೆ. ಇನ್ನ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂತಹ ಅಂಜಪ್ಪ, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂತಹ ಜಯರಾಮ್ ರೆಡ್ಡಿ, ದಿಲೀಪ್ ಎನ್ ಸುರೇಶ್ ಸೇರಿದಂತೆ ಮತ್ತಿತರರು ಈ ಒಂದು ಹೊತ್ತಲ್ಲಿ ಉಪಸ್ಥಿತರಿದ್ದರು.
ಎನ್ ವೆಂಕಟಾಚಲಪತಿ ಆದ ಮುಂದಿನ 5 ವರ್ಷಗಳ ನಿರ್ದೇಶಕರ ಒಂದು ಚುನಾವಣೆ 28/1/2024ರಂದು ನಡೆಯಬೇಕಾಗಿದ್ದು, ಆದರೆ ಇಲ್ಲಿ ಎಲ್ಲ ಅವಿರೋಧವಾಗಿ ಎಲ್ಲ 13 ನಿರ್ದೇಶಕರು ಕೂಡ ಅವಿರೋಧವಾಗಿ ಆಯ್ಕೆಯಾಗಿದ್ದು, ನಂತರದ ಒಂದು ಮುಂದಿನ ಪ್ರಕ್ರಿಯೆಯಲ್ಲಿ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಚುನಾವಣೆ ಇದ್ದು, ಅದನ್ನು ಆಡಳಿತ ಮಂಡಳಿಯ ಎಲ್ಲ ನಿರ್ದೇಶಕರ ಒಂದು ಸಭೆಯಲ್ಲಿ ನಡೆದ ಒಂದು ಸೂಚನೆಯಂತೆ 11 ಮತ್ತು 11/2/2024ರಂದು ನಿಗದಿ ಮಾಡಿದ್ದು, ಈ ದಿನ ನಿಗದಿ ಮಾಡಲಾಗಿರುತ್ತೆ. ಅದರ ಪ್ರಕಾರ ಈ ದಿನ ನಾರಾಯಣಸ್ವಾಮಿ ಸಿ ಅವರು ಅಧ್ಯಕ್ಷರ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಿದ್ದು, ಇನ್ನು ಬೇರೆ ಯಾರೂ ನಾಮಪತ್ರ ಸಲ್ಲಿಸದ ಕಾರಣ ಸಿ ನಾರಾಯಣಸ್ವಾಮಿ ಅವರು ಅಧ್ಯಕ್ಷರಾಗಿ ಈ ಒಂದು ಆಡಳಿತ ಮಂಡಳಿಗೆ ದೊಡ್ಡಗಂಜೂರು ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಅಧ್ಯಕ್ಷರಾಗಿ ಆಯ್ಕೆಯಾಗಿರುತ್ತಾರೆ ಎಂದು ಈ ಮೂಲಕ ನಾನು ಎನ್ ವೆಂಕಟಾಚಲಪತಿ ಆದ ನಾನು ಘೋಷಣೆ ಮಾಡ್ತಾ ಇದ್ದೀನಿ. ಅದೇ ರೀತಿ ಉಪಾಧ್ಯಕ್ಷರ ಸ್ಥಾನಕ್ಕೆ.
ಇದಾಗಿತ್ತು ಈವರೆಗಿನ ಪ್ರಮುಖ ಸುದ್ದಿಗಳು.
ಮೊದಲು ಅವ್ರಿಗೆ.
ಹಾಲು ಉತ್ಪಾದಕರ ಸಹಕಾರ ಸಂಘದ ಎಲ್ಲ 13 ಸದಸ್ಯರು ಅವಿರೋಧವಾಗಿ ಆಗಿದ್ದೀವಿ. ಅದರ ಪರವಾಗಿ ನಮ್ಮ ಉನ್ನತ ಶಿಕ್ಷಣ ಸಚಿವರಾದಂಥ, ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಎಂ.ಸಿ. ಸುಧಾಕರ್ ಸರ್ಗೆ ಮೊದಲನೆಯದಾಗಿ ಅಭಿನಂದನೆಗಳು. ಅದೇ ರೀತಿ ದೊಡ್ಡಗಂಜೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ನಮ್ಮ ಆಂಜಪ್ಪ ಸರ್ ಅವ್ರಿಗೂ ಅಭಿನಂದನೆಗಳು. ಮಾಜಿ ಅಧ್ಯಕ್ಷರಾದಂಥ ಜಯರಾಮ ರೆಡ್ಡಿ, ಸತ್ಯನಾರಾಯಣಾಚಾರ್ಯ ಅವರಿಗೂ, ಎಲ್ರಿಗೂ, ಹಿರಿಯರಿಗೂ, ಎಲ್ರಿಗೂ, ಅಣ್ಣ ತಮ್ಮಂದಿರಿಗೆ ಎಲ್ರಿಗೂ ಅಭಿನಂದನೆಗಳು. ಅದೇ ರೀತಿ ಈ ಡೈರಿಯನ್ನು ಇನ್ನೂ ಸ್ವಲ್ಪ ಇಂಪ್ರೂವ್ ಮಾಡಬೇಕಾಗಿದೆ, ಮಾಡ್ತೀವಿ. ಮೊದಲು ಮಾಡಿದ್ದಾರೆ, ಇನ್ನೂ ಸಾಲದು, ಇನ್ನೂ ಸ್ವಲ್ಪ ಇಂಪ್ರೂವ್ ಮಾಡಲು ಅವಕಾಶ ಕೊಟ್ಟು ಎಲ್ಲರೂ ಅವಿರೋಧ ಮಾಡಿರೋದಕ್ಕೆ ನನ್ನ ಧನ್ಯವಾದಗಳು. ಅದೇ ರೀತಿ ನಮ್ಮ ವಿರೋಧದವರು ಹಣ ಉಳಿಸಿ ಈ ಡೈರಿಯಲ್ಲಿ ಅವಿರೋಧ ಆಯ್ಕೆಗೆ ಸಹಕಾರ ನೀಡಿದ್ದಾರೆ, ಅವರಿಗೂ ಸಹ ಅಭಿನಂದನೆಗಳು ಹಾಗೂ ಕೃತಜ್ಞತೆಗಳು.
ಹಾಲು ಉತ್ಪಾದಕರ ಸಹಕಾರ ಸಂಘ ಇಲ್ಲಿ ಈ ದಿವಸ ನಾವು ಎಲ್ಲರನ್ನೂ ಅವಿರೋಧವಾಗಿ ಆಯ್ಕೆ ಮಾಡಿದ್ದೀವಿ.
ರಾಣ ಸುಧಾಕರ್. 100.
ಇದು ನಮ್ಮ ಸಂತೋಷದ ವಿಷಯ. ನಮ್ಮ ಹಾಲು ಉತ್ಪಾದಕರ ಸಂಘಕ್ಕೆ ಈ ಚುನಾವಣೆ ಇಲ್ಲದೆ ಅವಿರೋಧವಾಗಿ ಆಯ್ಕೆ ಆಗಿರೋದ್ರಿಂದ ಬಹಳಷ್ಟು ಹಣ ಉಳಿದಿದೆ. ಈಗ ನಮ್ಮ ಅಧ್ಯಕ್ಷರಿಗೆ ನಾನು ಹೇಳ್ತಕ್ಕಂಥದ್ದು ಏನಂದರೆ, ಮೊಟ್ಟ ಮೊದಲನೇದಾಗಿ ಈ ಡೈರಿ ಕಟ್ಟಡ ಹೊಸದಾಗಿ ಕಟ್ಟಿಸ್ಕೊಡ್ಬೇಕು ಮತ್ತು ಹಾಲು ಉತ್ಪಾದಕರಿಗೆ ಸಕಾಲಕ್ಕೆ ಬೋನಸ್ ನೀಡಬೇಕು ಮತ್ತು ಅವ್ರಿಗೆ ಲೋನು ಇಂಥವುದನ್ನು ಕೊಡಿಸ್ಕೊಡ್ಬೇಕು ಮತ್ತು ಅವರ ಅಭಿವೃದ್ಧಿಗೋಸ್ಕರ ಅವರು ಸಹಕರಿಸಬೇಕು ಅಂತ ನಾನು ಅವರನ್ನು ಪ್ರಾರ್ಥಿಸ್ಕೊಳ್ತೀನಿ. ಮತ್ತು ಅವ್ರಿಗೆ ದೇವರು ಒಳ್ಳೇದು ಮಾಡಲಿ, ಈ ಡೈರಿ ಮುಂದೆ ನಡೆಸ್ಕೊಂಡು ಹೋಗೋದಕ್ಕೆ ಅವ್ರಿಗೆ ಅವಕಾಶ ಕೊಡಲಿ ಅಂತ ದೇವರನ್ನು ಮತ್ತೊಮ್ಮೆ ನಾನು ಪ್ರಾರ್ಥಿಸ್ತೀನಿ. ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಸುಧಾಕರ್ ಸಾರ್ರವರ ಆಶೀರ್ವಾದದಿಂದ ನಮ್ಮ ಇಲ್ಲಿ ಏನು ರಾಜಕೀಯ ಏನಿದೆ, ಇಲ್ಲಿ ಪಂಚಾಯಿತಿಯಲ್ಲಾಗಿರ್ಬೋದು, ಡೈರಿಯಲ್ಲಾಗಿರ್ಬೋದು, ಎಲ್ಲ ಅವಿರೋಧವಾಗಿ ಆಯ್ಕೆ ಆಗ್ತಾ ಇದೆ, ಸುಖವಾಗಿ ನಡೀತಾ ಇದೆ. ಅವ್ರ ಸಹಕಾರ ನಮ್ಗೆ ಯಾವಾಗಲೂ ಇರುತ್ತೆ ಅಂತ ನಾನು ಭಾವಿಸ್ತೀನಿ. ಮುಂದೆ ಕೂಡ ಅವ್ರು ನಮ್ಗೆ ಸಹಕಾರ ಕೊಡ್ತಾರೆ.